ಸರ್, ಮೈಸೂರು ದಸರಾ ಉದ್ಘಾಟನೆ ಆಗಿದೆ. ಸೊ ಮೈಸೂರು ದಸರಾದಲ್ಲಿ ಈ ಬಾರಿ ಶಕ್ತಿ ಯೋಜನೆಯ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಟ್ಯಾಬ್ಲೋ ರೆಡಿ ಆಗ್ತಾ ಇದೆ ಸರ್. ಕಲಾವಿದರೆಲ್ಲರೂ ಕೂಡ ಅದನ್ನ ರೆಡಿ ಮಾಡ್ತಿದ್ದಾರೆ. ನೀವು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ ಏನ್ ಹೇಳ್ತೀರಿ ಸರ್?
ಈಗ ಅಲ್ಲಿ ಟ್ಯಾಬ್ಲೋನು ಇರುತ್ತೆ ನಮ್ದು, ಮತ್ತೆ ಎಕ್ಸಿಬಿಷನ್ ಅಲ್ಲಿ ನಮಗೂ ಸ್ಥಳವನ್ನು ಕೊಟ್ಟಿದ್ದಾರೆ, ಎರಡೂ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ KSRTCಯ ಇತಿಹಾಸ, ನಮ್ಮ KSRTC ಮುಂದೆ ಒಂದು ಬಸ್ ಇತ್ತಲ್ಲ, ಬನಶಂಕರಿ ಬಸ್ಸು. ಈ KSRTC ಪ್ರಾರಂಭ ಆದ್ಮೇಲೆ ಈ ಮಾಡೆಲ್ಸ್ ಇತ್ತಲ್ಲ, ಈ ಬಸ್ಸುಗಳು ಮಾಡೆಲ್ ಚೇಂಜ್ ಆಗ್ತಾ ಇರುತ್ತಲ್ಲ, ಅದೆಲ್ಲ ಕೂಡ ನಾರ್ತ್ ವೆಸ್ಟ್ ಬೆಳಗಾಮಲ್ಲಿತ್ತು, ಹುಬ್ಳಿನಲ್ಲಿತ್ತು. ನಾನು ಅದನ್ನು ತಗೊಳಕ್ ಹೇಳಿದ್ದೀನಿ. ಒಂದು 30-40 ಮಾದರಿಗಳು ಬರುತ್ತೆ ಬಸ್ಸುಗಳು, ಅದನ್ನು ಅಲ್ಲಿ ಪ್ರದರ್ಶನ ಮಾಡಿ ಅಂತ ಹೇಳಿದ್ದೀನಿ. ಮತ್ತೆ ನಮ್ಮ ಟ್ಯಾಬ್ಲೋನಲ್ಲಿ ಈಗ 500 ಕೋಟಿಗಿಂತಲೂ ಹೆಚ್ಚು ಮಹಿಳೆಯರು ಓಡಾಡಿದ್ದಾರೆ. ಅದನ್ನೇ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ ಅಂತ ನಮ್ಮ MD ಅವರಿಗೆ ಹೇಳಿದ್ದೀನಿ. ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಎಕ್ಸಿಬಿಷನ್ ಅಲ್ಲಿ ಇರ್ತಕ್ಕಂಥ ನಮ್ಗೇನು ಸ್ಥಳ ಕೊಟ್ಟಿದ್ದಾರೆ, ಆ ಸ್ಥಳದಲ್ಲೂ ಕೂಡ ನಮ್ಮ ಪೂರ್ತಿ ಸಂಪೂರ್ಣ ನಮ್ಮ KSRTCಯ ಇತಿಹಾಸ, ನಮಗೆ ಸುಮಾರು ಒಂದು 650 ಪ್ರಶಸ್ತಿಗಳು ಬಂದಿದೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು. ನಾವು ನಮ್ಮ ಎಂಪ್ಲಾಯೀಸ್ಗೆ ನಾವೇನೇನು ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ, ಈಗ ಆಕ್ಸಿಡೆಂಟ್ ಆದರೆ 1 ಕೋಟಿ ಇನ್ಶೂರೆನ್ಸ್ ಬರ್ತಕ್ಕಂಥದ್ದು, ಸರ್ವಿಸಲ್ಲಿ ಇದ್ದಂಥವ್ರಿಗೆ ಅವ್ರು ಮೊದಲೇನು ಕೊಡ್ತಿರ್ಲಿಲ್ಲ, ಈಗ 10 ಲಕ್ಷ, KSRTC ಮೊನ್ನೆ 20 ಲಕ್ಷ ಮಾಡಿರ್ತಕ್ಕಂಥದ್ದು. ಬೇರೆ ಬೇರೆ ನಮ್ಮ ಇನಿಷಿಯೇಟಿವ್ಸ್ ಇದೆಯಲ್ಲ, ದೇಶಕ್ಕೇನೆ ನಮ್ಮ KSRTC ನಮ್ಮ ಕಾರ್ಪೊರೇಷನ್ಸ್ ಮಾದರಿ ಹೊಸ ಹೊಸ ಇನ್ವೆನ್ಷನ್ಸ್ ಅಲ್ಲಿ ಅದನ್ನೆಲ್ಲ ಕೂಡ ಪ್ರದರ್ಶನ ಮಾಡಿ. ಈಗ ನಮ್ಮ ಶಕ್ತಿ ಕಾರ್ಯಕ್ರಮ ಉದ್ದೇಶನೇ ಮಹಿಳೆಯರ ಸಬಲೀಕರಣ. ಒಂದು ಸರ್ವೆ ಪ್ರಕಾರ 23% ಉದ್ಯೋಗ ಸೃಷ್ಟಿ ಜಾಸ್ತಿ ಆಗಿದೆ ಬೆಂಗಳೂರಲ್ಲಿ, ಹುಬ್ಬಳ್ಳಿನಲ್ಲಿ 21% ಜಾಸ್ತಿ ಆಗಿದೆ. ಈಗ 500 ಕೋಟಿ ದಾಟಿ ಆಗ್ಲೇ 550 ಕೋಟಿ ಮೇಲೆ ಮಹಿಳೆಯರೆಲ್ಲ ಓಡಾಡಿದ್ದಾರೆ. ಇದು ನಮ್ಮ ರಾಜ್ಯದಲ್ಲೇ ಅಲ್ಲ, ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಈಗ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ಗೂ ಕೂಡ ಇದು ಸೇರಿದೆ. ಸಹಜವಾಗಿ ಸರ್ಕಾರಕ್ಕೆ, ನಮ್ಮ ಸಂಸ್ಥೆಗೆ, ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿ ವರ್ಗದವರಿಂದ ಎಲ್ರಿಗೂ, ಎಲ್ಲ ಅಧಿಕಾರಿ ಸುಮಾರು 1 ಲಕ್ಷ ಜನ ನಮ್ಮಲ್ಲಿ 4 ಕಾರ್ಪೊರೇಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಸಹಜವಾಗಿ ಸಂತೋಷನಾಗುತ್ತೆ. ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.